ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Jamun ಅಂದರೆ ಯಾರಿಗಿಷ್ಟ ಇರಲ್ಲ ಹೇಳಿ? ಅದಕ್ಕೆ ಇವತ್ತು ನಾವು ಜಾಮೂನ್ ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಬೌಲ್ ತೊಗೊಳ್ಳೋಣ. ಆ ಬೌಲಲ್ಲಿ ನಾನು 4 ಕಪ್ನಷ್ಟು ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಜಾಸ್ತಿ ಬೇಡ ನಮಗೆ. MTR ಗುಲಾಬ್ ಜಾಮೂನು ಚೆನ್ನಾಗಿ ಬರುತ್ತೆ ಹಿಟ್ಟು, ಅದರಲ್ಲಿ ಟ್ರೈ ಮಾಡಿ ಚೆನ್ನಾಗಿರುತ್ತೆ. ಈಗ ನಾನು ಪಾಕ ಮಾಡ್ಕೊಳ್ಳೋಕೆ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದರಲ್ಲಿ ನಾನು ಯಾವ ಕಪ್ಪಲ್ಲಿ ಹಿಟ್ಟು ಅಳತೆ ಮಾಡ್ಕೊಂಡಿದ್ನೋ ಅದೇ ಕಪ್ಪಲ್ಲಿ 3.5 ಕಪ್ನಷ್ಟು ನಾನು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಜಾಸ್ತಿ ಹಾಕಿದ್ರೆ ತುಂಬ ಸ್ವೀಟ್ ಆಗಿಬಿಡುತ್ತಲ್ಲ, ನಮ್ಮನೇಲಿ ಯಾರೂ ಜಾಸ್ತಿ ಸ್ವೀಟ್ ತಿನ್ನಲ್ಲ, ಲೈಟಾಗಿರಬೇಕು. ಅದಕ್ಕೋಸ್ಕರ ನಾನು 3.5 ಕಪ್ನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಈಗ ಅದೇ ಕಪ್ಪಲ್ಲಿ ನಾನು 6 ಕಪ್ನಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಪಾಕ ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು, ಸ್ವಲ್ಪ ಲೈಟಾಗಿರಬೇಕು. ಅದಕ್ಕೋಸ್ಕರ ನಾನು 6 ಕಪ್ ಹಾಕ್ಕೊಳ್ತಾ ಇದ್ದೀನಿ. ಕೆಲವೊಂದು ಟೈಮ್ ಸ್ವೀಟ್ ತಿನ್ನಬೇಕು ಅನಿಸಿದಾಗ ಜಾಮೂನ್ ಎಲ್ಲರಿಗೂ ಇಷ್ಟ ಆಗುತ್ತಲ್ವ, ಪಟ್ಟಂತ ನೆನಪಾಗೋದು ಸ್ವೀಟ್ ಅಂದರೆ ಜಾಮೂನ್ ಅಲ್ವಾ. ಈಗ ನಾವು ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಸಕ್ಕರೆ ಕರಗಬೇಕಲ್ಲ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಬೇಜಾರು ಮಾಡ್ಕೋಬೇಡಿ. ಮನೆ ಮುಂದೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಅದಕ್ಕೆ. ಈಗ ಪಾಕ ರೆಡಿ ಆಗ್ತಾ ಇರುತ್ತೆ, ಕುದೀತಾ ಇರುತ್ತೆ. ಅಷ್ಟರಲ್ಲಿ ನಾವು ಹಿಟ್ಟನ್ನ ಹತ್ಕೊಂಡ್ಬಿಡೋಣ. ನಾನು MTR ಗುಲಾಬ್ ಜಾಮೂನ್ ಹಿಟ್ಟಲ್ವ ತೊಗೊಂಡಿರೋದು, ಅದಕ್ಕೆ ನೀರಿಂದೇನು ಅವಶ್ಯಕತೆ ಇರಲ್ಲ. ನಾನು ಅದಕ್ಕೆ ಹಾಲಲ್ಲಿ ಅದನ್ನು ನಾದ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಹಾಲಲ್ಲಿ ನಾದ್ಕೊಂಡ್ರೆ. ಅದಕ್ಕೂ ಮುಂಚೆ ಹಿಟ್ಟೆಲ್ಲ ಗಂಟು ಗಂಟಾಗಿರುತ್ತೆ ಸ್ವಲ್ಪ, ಅದನ್ನು ನೀಟಾಗಿ ಪುಡಿ ಪುಡಿ ಮಾಡಿಕೊಂಡು ಆಮೇಲೆ ನಾನು ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ತಾ ಹಾಕ್ತಾ ಕಲಿಸ್ಕೊಳ್ತಾ ಹೋಗ್ತೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಕಲಿಸ್ಕೋಬೇಕು. ತುಂಬ ತೆಳ್ಳಗಾಗ್ಬಿಟ್ರೆ ಆಮೇಲೆ ಕಷ್ಟ ಆಗುತ್ತೆ, ಮತ್ತೆ ಹಿಟ್ಟು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿಕೊಂಡು ಹಾಕ್ಕೊಳ್ಳಿ. ನಾನು ಹಾಲಲ್ಲೇ ಮಿಕ್ಸ್ ಮಾಡೋದು, ಕೆಲವರು ನೀರಲ್ಲಿ ಮಿಕ್ಸ್ ಮಾಡ್ತಾರೆ, ನಾನು ಹಾಲಲ್ಲೇ ನಾದ್ಕೊಳ್ಳೋದು. ಚೆನ್ನಾಗಿರುತ್ತೆ ಫ್ಲೇವರ್, ಅದಕ್ಕೆ ನೀವು ಟ್ರೈ ಮಾಡಿ. ನೋಡಿ, ನಾನು ಕಲಿಸ್ಕೊಂಡಿದ್ದೀನಿ, ನಾದ್ಕೊಂಡಿದ್ದೀನಿ. ಈ ಥರ ಹಿಟ್ಟು ಈ ಕಂಟೆಸ್ಟೆನ್ಸಲ್ಲಿ ಬಂದರೆ ಚೆನ್ನಾಗಿರುತ್ತೆ, ಒಳಗಡೆ ಗಂಟು ಗಂಟಾಗಲ್ಲ. ಈಗ ನಾನು ಅದಕ್ಕೆ ತುಪ್ಪ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ತುಂಬ ಅಂಟಂಟಾಗ್ಬಿಡುತ್ತೆ, ಅದಕ್ಕೆ ಕೈಗೆಲ್ಲ ಅಂಟುತ್ತಲ್ವ, ಅದಕ್ಕೆ ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೊತೀನಿ. 1.5 ಟೇಬಲ್ ಸ್ಪೂನ್ ತುಪ್ಪ ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ನಾದ್ಕೊಳ್ತೀನಿ.
ಆವಾಗ ಸ್ಮೂತಾಗೂ ಬರುತ್ತೆ. ಅದಕ್ಕೆ ಹಾಗೆ ಹಿಟ್ಟನ್ನ ತುಂಬಾ ನಾದ್ಕೋಬಾರ್ದು. ತುಂಬ ನಾದ್ಕೊಂಬಿಟ್ರೆ ಒಳಗಡೆ ಎಲ್ಲ ಗಂಟು ಗಂಟಾಗುತ್ತೆ. ಮತ್ತು ಒಳಗಡೆ ಎಲ್ಲ ಗಂಟು ಗಂಟಾದಮೇಲೆ ಅದು ಸ್ಮೂತಾಗಿ ಬರಲ್ಲ, ಸಾಫ್ಟಾಗಿರಲ್ಲ, ತುಂಬ ಸ್ವಲ್ಪ ಹಾರ್ಡ್ ಆಗಿಬಿಡುತ್ತೆ. ಸೊ ಅದಕ್ಕೆ ಹಿಟ್ಟನ್ನ ಜಾಸ್ತಿ ನಾದ್ಕೋಬಾರ್ದು. ಈಗ ಹಿಟ್ಟು ನಾದ್ಕೊಂಡಿರೋದು ರೆಡಿಯಾಗಿದೆ. ಈಗ ಪಾಕ ನೋಡ್ಬಿಡೋಣ ನಾವು. ಅಷ್ಟರಲ್ಲಿ ಇದು ನೆಂದ್ಕೊಳ್ಳುತ್ತೆ ಸ್ವಲ್ಪ. ಪಾಕ ಕುದೀತಾ ಇದೆ ನೋಡಿ. ಈ ಪಾಕಕ್ಕೆ ಇನ್ನೂ ಸ್ವಲ್ಪ ಚೆನ್ನಾಗಿ ಫ್ಲೇವರ್ ಬರಲಿ ಅಂತ ನಾನು ಏನು ಮಾಡ್ತೀನಿ ಅಂದರೆ, 2 ಏಲಕ್ಕಿ ಒಣಶುಂಠಿನ ಜಜ್ಕೊಂಡು ಪೌಡ್ರ್ ಮಾಡ್ಕೊಳ್ಳೋಣ. ಈ ಥರ ಪೌಡರ್ ರೆಡಿ ಮಾಡಿಕೊಂಡು ಕುದೀತಿರೋ ಪಾಕ ಒಳಗಡೆ ಹಾಕಬೇಕು. ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ರೆಡಿಮೇಡ್ ಪೌಡರ್ ಯೂಸ್ ಮಾಡ್ತಾರೆ, ಬಟ್ ನಾನು ಪೌಡರ್ನ ಇಲ್ಲೇ ಮನೇಲೇ ರೆಡಿ ಮಾಡಿಕೊಂಡು ಹಾಕ್ತೀನಿ. ತುಂಬ ಚೆನ್ನಾಗಿರುತ್ತೆ ಫ್ಲೇವರು. ಈಗ ನಾನು ಒಂದು ಪ್ಲೇಟ್ ತೊಗೊಳ್ತೀನಿ. ಪ್ಲೇಟ್ಗೆ ಈಗ ನಾವು ಹಿಟ್ಟನ್ನ ಹಾಕ್ಕೊಂಡಿದ್ವಲ್ಲ ಜಾಮೂನ್ ಬಾಲ್ಸ್ನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಒಂದೊಂದೇ ಉಂಡೆ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಲೇಟಾಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಮಗು ಇತ್ತಲ್ಲ, ಹಾಗಾಗಿ ಸ್ವಲ್ಪ ಕಷ್ಟ ಆಯಿತು. ನೋಡಿ, ಈ ಥರ ಬಾಲ್ಸ್ಗಳನ್ನ ಮಾಡ್ಕೊಂಡಿದ್ದೀನಿ. ಈಗ ಪಾಕ ರೆಡಿಯಾಗಿದೆಯಾ ನೋಡ್ಕೊಂಬಿಡೋಣ. ಪಾಕ ಕುದೀತಾ ಇದೆ. ಈಗ ಕುದೀತಾ ಇರೋ ಪಾಕಕ್ಕೆ ನಾನು 2 ಕೇಸರಿ ಎಲೆ ಹಾಕ್ತೀನಿ. ಹಾಗೆ ಈಗ ಒಂದು ತವ ತೊಗೊಂಡ್ಬಿಡೋಣ, ಯಾಕಂದರೆ ಈಗ ಬಾಲ್ಸ್ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಕರಿಬೇಕಲ್ಲ ಎಣ್ಣೆಲಿ ಕರ್ಕೊಳ್ಳೋಣ. ಸ್ವಲ್ಪ ಕಾದ ನಂತರ, ತವ ಕಾದ ನಂತರ ಅದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾದಿದೆಯೋ ಇಲ್ಲ ಅಂತ ನೋಡ್ಕೊಳ್ಳೋಣ. ಒಂದು ಚಿಕ್ಕ ಬಾಲ್ನ ಅದಕ್ಕೆ ಹಾಕ್ತೀನಿ. ಹಾಂ, ಎಣ್ಣೆ ಕಾದಿದೆ. ಇಷ್ಟು ಕಾದರೆ ಸಾಕು, ತುಂಬ ಕಾದ್ಬಿಟ್ರೆ ಮತ್ತೆ ಸೀದೋಗ್ಬಿಡುತ್ತೆ ಬೇಗ. ನಾನೀಗ ಜಾಮೂನ್ ಹಾಕ್ಕೊಳ್ತಾ ಇದ್ದೀನಿ, ಎಣ್ಣೆಲಿ ಕರ್ಕೊಳ್ಳೋಣ. ನೋಡಿ, ಈ ಥರ ನಿಧಾನವಾಗಿ ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ. ನಾವು ಯಾವಾಗಲೂ ಲೋ ಫ್ಲೇಮಲ್ಲೇ ಜಾಮೂನ್ನ ಬೇಯಿಸ್ಕೋಬೇಕು, ಕರ್ಕೋಬೇಕು. ಇಲ್ಲ ಅಂದರೆ ತುಂಬ ಬೇಗನೆ ಕಲರ್ ಚೇಂಜ್ ಆಗಿಬಿಡುತ್ತೆ, ತುಂಬ ಬೇಗನೆ ಸೀದೋಗ್ಬಿಡುತ್ತೆ ಮತ್ತು ಒಳಗಡೆ ಎಲ್ಲ ಬೆಂದಿರಲ್ಲ. ಹಾಗಾಗಿ ಲೋ ಫ್ಲೇಮಲ್ಲೇ ನಾವು ನಿಧಾನಕ್ಕೆ ಕರ್ಕೋಬೇಕು.
ನೀವು ಲೋ ಫ್ಲೇಮಲ್ಲಿ ಕರ್ಕೊಂಡ್ರೆ ಅದರೊಳಗಡೆ ಯಾವುದೇ ರೀತಿ ಗಂಟಾಗೋಲ್ಲ, ಆಮೇಲೆ ಒಳಗಡೆ ಎಲ್ಲ ನೀಟಾಗಿ ಬೆಂದಿರುತ್ತೆ, ಚೆನ್ನಾಗಿರುತ್ತೆ. ಇಲ್ಲ ಅಂತ ಅಂದರೆ ಚೆನ್ನಾಗಿರಲ್ಲ. ನೋಡಿ, ಇಷ್ಟು ಕಲರ್ ಬಂದರೆ ಸಾಕು, ಇಷ್ಟಾದರೆ ಸಾಕು. ಈಗ ನಾವು ಒಂದೊಂದನ್ನೇ ತೆಗೆದ್ಬಿಟ್ಟು ಒಂದು ಪಾತ್ರೆ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಹಾಕ್ಕೊಂಡಿದ್ದೀನಿ, ನಮಗೆ ಜಾಸ್ತಿ ಬೇಡ, ಸಾಕು ಇಷ್ಟೇ. ನೋಡಿ, ಈ ಥರ ಕರ್ಕೊಂಡು ಹಾಕ್ಕೊಂಡಿದ್ದೀನಿ. ಈಗ ಪಾಕ ರೆಡಿಯಾಗಿತ್ತಲ್ವಾ, ಅದನ್ನು ನಾನು ಇಳಿಸ್ಕೊಂಡಿದ್ದೀನಿ. ಪಾಕ ಒಳಗಡೆ ಇವಾಗ ನಾನು ಜಾಮೂನ್ನ ಡಿಪ್ ಮಾಡ್ತಾಯಿದ್ದೀನಿ. ಮತ್ತು ಪಾಕ ಯಾವಾಗಲೂ ತಣ್ಣಗಾದ್ಮೇಲೆ ಹಾಕಬೇಕು ಬಾಲ್ಸ್ನ, ಇಲ್ಲಾಂದರೆ ಅದು ಬಿಸಿದಾಗ ಏನಾದರೂ ಜಾಮೂನ್ ಬಾಲ್ಸ್ ಹಾಕ್ಬಿಟ್ರೆ ಎಲ್ಲ ಕೆದ್ರೋಗ್ಬಿಡುತ್ತೆ. ಸೊ ಅದಕ್ಕೆ ಪಾಕ ತಣ್ಣಗಾದ್ಮೇಲೆ ಹಾಕಬೇಕು. ನೋಡಿ, ಈಗ ನಾನು ಜಾಮೂನ್ ಹಾಕಿ ಪಾಕದೊಳಗಡೆ ಅದನ್ನು ಮಿಕ್ಸ್ ಮಾಡಿಕೊಂಡೆ. ಅದು ಒಂದು ಸ್ವಲ್ಪ ಮಿನಿಮಮ್ ತುಂಬ ನೆನ್ಕೋಬೇಕು, ಪಾಕ ಎಲ್ಲ ಅದರೊಳಗಡೆ ಸೇರ್ಕೋಬೇಕಲ್ಲ, ಅದಕ್ಕೆ ಮಿನಿಮಮ್ 1 ಅವರ್ ಆದರೂ ಬೇಕೇ ಬೇಕು, ಚೆನ್ನಾಗಿರಬೇಕು ಜಾಮೂನು ಅಂದರೆ.
ನೋಡಿ, ಎಷ್ಟು ಕಲರ್ಫುಲ್ ಜಾಮೂನ್ ರೆಡಿಯಾಗಿದೆ. ನೀವು ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ.
ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.